ಭಾರತದ ಒಬ್ಬ ಸ್ಪೈ ಏಜೆಂಟ್ ಪಾಕಿಸ್ತಾನದ ಆರ್ಮಿಯಲ್ಲಿ ಮೇಜರ್ ಆಗಿ ಅಪಾಯಿಂಟ್ ಆಗ್ತಾರೆ. ಅಲ್ಲಿಂದ ಎಷ್ಟೋ ಇನ್ಫಾರ್ಮೇಶನ್ನ ಭಾರತಕ್ಕೆ ಕಳಿಸಿ ಸಾವಿರಾರು ಸೈನಿಕರ ಪ್ರಾಣ ಉಳಿಸ್ತಾರೆ. ಆದರೆ ಕೊನೆಗೆ ಶತ್ರು ದೇಶದಲ್ಲಿ ಅನಾಥವಾಗಿ ಪ್ರಾಣ ಬಿಡ್ತಾರೆ. ಇದು ಭಾರತದ Black Tiger Ravindra ಕೌಶಿಕ್ನ ಟ್ರಾಜಿಡಿ ಸ್ಟೋರಿ. Ravindra Kaushik ಹುಟ್ಟಿ ಬೆಳೆದಿದ್ದು ರಾಜಸ್ಥಾನದ ಶ್ರೀ ಗಂಗಾನಗರದಲ್ಲಿ. ಇದು ಇಂಡಿಯಾ ಪಾಕಿಸ್ತಾನ್ ಬಾರ್ಡರ್ಗೆ ತುಂಬಾ ಹತ್ತಿರ ಇರುತ್ತೆ. ಅಂದ್ರೆ ಕೇವಲ ಇಪ್ಪತ್ತೈದರಿಂದ ಮೂವತ್ತು ಕಿಲೋಮೀಟರ್ ಇರುತ್ತೆ. ರವೀಂದ್ರ ಅವರ ತಾಯಿಯ ಹೆಸರು ಅಮಲಾದೇವಿ, ತಂದೆಯ ಹೆಸರು ಜೆ ಎಂ ಕೌಶಿಕ್. ಇವರ ತಂದೆ ಇಂಡಿಯನ್ ಏರ್ ಫೋರ್ಸ್ ಆಫೀಸರ್ ಆಗಿ ನಂತರ ರಿಟೈರ್ಡ್ ಕೂಡ ಆಗಿರ್ತಾರೆ. ಸಾವಿರದ ಒಂಬೈನೂರ ಎಪ್ಪತ್ತ್ ಮೂರರಲ್ಲಿ ರವೀಂದ್ರ ಅವರು ಎಸ್ ಟಿ ಬಿಹಾನಿ ಕಾಲೇಜ್ನಲ್ಲಿ ಬಿ ಕಾಮ್ ಮಾಡ್ತಿರ್ಬೇಕಾದ್ರೆ ಇವರಿಗೆ ನಾಟಕ, ಡ್ರಾಮಾ ಅಂದ್ರೆ ತುಂಬಾ ಹುಚ್ಚಿರುತ್ತೆ. ಆದ್ರಿಂದ ಇವರ ಕಾಲೇಜ್ನ ಒಂದು ಡ್ರಾಮಾದ ಟೀಮ್ಗೆ ಜಾಯ್ನ್ ಆಗ್ತಾರೆ. ಹೀಗೆ ಒಂದು ದಿನ ಇವರ ಕಾಲೇಜ್ನಲ್ಲಿ ಒಂದು ನಾಟಕನ ಆರ್ಗನೈಸ್ ಮಾಡಿರ್ತಾರೆ. ಈ ನಾಟಕದಲ್ಲಿ ರವೀಂದ್ರ ಅವರು ಸಾವಿರದ ಒಂಬೈನೂರ ಅರವತ್ತೆರಡರ ಇಂಡೋ ಚೈನಾ ವಾರ್ನಲ್ಲಿ ಚೈನಾದ ಸೈನಿಕರ ಸೆರೆ ಸಿಕ್ಕ ಒಬ್ಬ ಭಾರತದ ಸೈನಿಕನ ಪಾತ್ರ ಮಾಡ್ತಿರ್ತಾರೆ. ಈ ನಾಟಕವನ್ನ ನೋಡೋದಕ್ಕೆ ಬರೀ ಜನಸಾಮಾನ್ಯರು ಬಂದಿರೋದಿಲ್ಲ, ಜೊತೆಗೆ ರಾ ಅಫಿಷಿಯಲ್ಸ್ ಕೂಡ ಬಂದಿರ್ತಾರೆ. ರಾ ಅಂದ್ರೆ ರಿಸರ್ಚ್ ಅಂಡ್ ಅನಾಲಿಸಿಸ್ ವಿಂಗ್ ಅಂತ. ಇದು ಒಂದು ಭಾರತದ ಎಕ್ಸ್ಟರ್ನಲ್ ಇಂಟೆಲಿಜೆನ್ಸ್ ಏಜೆನ್ಸಿ. ಈ ನಾಟಕದಲ್ಲಿ ರವೀಂದ್ರ ಅವರು ತುಂಬಾ ಚೆನ್ನಾಗಿ ಆಕ್ಟ್ ಮಾಡ್ತಿರ್ತಾರೆ. ಅದರಲ್ಲೂ ಚೈನಾದ ಸೈನಿಕರು ಎಷ್ಟೇ ಟಾರ್ಚರ್ ಕೊಟ್ಟರು ಒಬ್ಬ ಭಾರತದ ಸೈನಿಕನಾಗಿ ಯಾವುದೇ ಇನ್ಫಾರ್ಮೇಶನ್ ಬಿಟ್ಟು ಕೊಡದ ಹಾಗೆ ತುಂಬಾ ನ್ಯಾಚುರಲ್ ಆಗಿ ಮತ್ತು ರಿಯಲಿಸ್ಟಿಕ್ ಆಗಿ ಆಕ್ಟ್ ಮಾಡ್ತಿರ್ತಾರೆ. ರವೀಂದ್ರ ಅವರ ಈ ಪರ್ಫಾರ್ಮೆನ್ಸ್ ನೋಡಿ ರಾ ಅಫಿಷಿಯಲ್ಸ್ ತುಂಬಾನೇ ಇಂಪ್ರೆಸ್ ಆಗ್ತಾರೆ. ಜೊತೆಗೆ ತಮ್ಮ ಮುಂದಿನ ಮಿಷನ್ಗೆ ಇವನೇ ಸರಿಯಾದವನು ಅಂತ ಫಿಕ್ಸ್ ಮಾಡ್ಕೋತಾರೆ. ಅದಕ್ಕಾಗಿ ರಾ ಅಫಿಷಿಯಲ್ಸ್ ರವೀಂದ್ರ ಅವರ ಹತ್ತಿರ ಬಂದು ಅಪ್ರೋಚ್ ಮಾಡ್ತಾರೆ. ನೀವು ದೆಹಲಿಗೆ ಬನ್ನಿ, ನಿಮಗೆ ಒಂದು ಸರ್ಕಾರಿ ಕೆಲಸ ಕೊಡಿಸ್ತೀವಿ ಅಂತ. ಆ ಆಫರ್ ಅನ್ನ ರವೀಂದ್ರ ಅವರು ಸಹ ತುಂಬಾ ಖುಷಿಯಿಂದನೇ ಆಕ್ಸೆಪ್ಟ್ ಮಾಡ್ತಾರೆ.
ಇದರಿಂದ ರವೀಂದ್ರ ಅವರು ಇಂಟರ್ವ್ಯೂಗೆ ಅಂತ ನೀಟಾಗಿ ರೆಡಿಯಾಗಿ ದೆಹಲಿಗೆ ಬರ್ತಾರೆ. ಇವರು ಇಂಟರ್ವ್ಯೂ ನಡೆಯುವಂತ ರೂಮ್ನ ಒಳಗಡೆ ಬಂದು ರಾ ಅಫಿಷಿಯಲ್ಸ್ಗಳ ಮುಂದೆ ಕೂತಾಗ್ಲೇ ಗೊತ್ತಾಗೋದು ಇದು ಯಾವುದೇ ಸರ್ಕಾರಿ ಕೆಲಸ ಅಲ್ಲ, ಬದಲಾಗಿ ಸ್ಪೈನ ಕೆಲಸ, ಅಂದ್ರೆ ಗೂಢಚಾರ್ಯ ಕೆಲಸ ಅಂತ. ನಂತರ ರಾ ಅಫಿಷಿಯಲ್ಸ್ ರವೀಂದ್ರ ಅವರ ಕೆಲಸದ ಬಗ್ಗೆ ಎಕ್ಸ್ಪ್ಲೈನ್ ಮಾಡ್ತಾ ಹೋಗ್ತಾರೆ. ಅಂದ್ರೆ ಇವರ ಕೆಲಸ ಏನು, ಅದಕ್ಕೋಸ್ಕರ ಇವರು ಹೇಗೆ ತಯಾರಾಗಬೇಕು, ಜೊತೆಗೆ ಏನನ್ನೆಲ್ಲ ತ್ಯಾಗ ಮಾಡಬೇಕು ಅಂತನೂ ಸಹ ಹೇಳ್ತಾರೆ. ಎಕ್ಸ್ಪ್ಲೇನ್ ಎಲ್ಲ ಮಾಡಿದ್ದಾದ್ಮೇಲೆ ರಾ ಆಫೀಷಿಯಲ್ಸ್ಗಳು ಅನ್ಕೋತಾರೆ ಈ ಕೆಲಸಕ್ಕೆ ರವೀಂದ್ರ ಅವರು ಒಪ್ಕೊಳ್ಳೋದಿಲ್ಲ ಅಂತ. ಯಾಕೆಂದ್ರೆ ಅವರಿಗೆ ಆಗ ಇಪ್ಪತ್ತೊಂದು ವರ್ಷ ಅಷ್ಟೇ. ಈ ವಯಸ್ಸಲ್ಲಿ ಬೇರೆಯವರ ತರ ಲೈಫ್ ನ ಎಂಜಾಯ್ ಮಾಡ್ಬೇಕು ಅಂತ ರವೀಂದ್ರ ಅವರಿಗೆ ಆಸೆ ಇರುತ್ತೇನೋ ಅಂತ ರಾ ಅಫಿಷಿಯಲ್ಸ್ಗಳು ಅನ್ಕೊಂಡಿರ್ತಾರೆ. ಆದ್ರೆ ರವೀಂದ್ರ ಅವರು ಮಾತ್ರ ಸ್ವಲ್ಪನೂ ಸಹ ಯೋಚನೆ ಮಾಡದೆ ಈ ಕೆಲಸಕ್ಕೆ ನಾನು ರೆಡಿ ಇದ್ದೀನಿ ಅಂತ ಹೇಳ್ತಾರೆ. ಯಾಕೆ ಅಂದ್ರೆ ರವೀಂದ್ರ ಅವರ ತಂದೆ ಇಂಡಿಯನ್ ಏರ್ ಫೋರ್ಸ್ ನಲ್ಲಿ ಕೆಲಸ ಮಾಡ್ತಿದ್ರಿಂದ ಇವರಿಗೆ ಚಿಕ್ಕ ವಯಸ್ಸಿಂದನೂ ಸಹ ದೇಶದ ಮೇಲೆ ತುಂಬಾನೇ ಪ್ರೀತಿ ಮತ್ತು ಅಭಿಮಾನ ಇರುತ್ತೆ. ರವೀಂದ್ರ ಅವರ ಮೊದಲನೇ ಮಿಷನ್ ಏನಂದ್ರೆ ಭಾರತದ ಶತ್ರು ದೇಶ ಆಗಿರುವಂತ ಪಾಕಿಸ್ತಾನಕ್ಕೆ ಸ್ಪೈ ಆಗಿ ಹೋಗೋದು. ಇದಕ್ಕೋಸ್ಕರ ಇವರಿಗೆ ಎರಡು ವರ್ಷಗಳ ಕಾಲ ಟ್ರೈನಿಂಗ್ ಕೊಡ್ತಾರೆ. ಈ ಟ್ರೈನಿಂಗ್ ನಲ್ಲಿ ಒಬ್ಬ ಮುಸ್ಲಿಂ ಹೇಗಿರ್ತಾನೆ, ಮುಸಲ್ಮಾನರ ಆಚರಣೆಗಳೇನು ಪ್ರತಿಯೊಂದನ್ನು ಹೇಳ್ಕೊಡ್ತಾರೆ. ಜೊತೆಗೆ ಫ್ಲೂಯೆಂಟ್ ಆಗಿ ಉರ್ದು ಮಾತಾಡೋದನ್ನು ಸಹ ಕಲಿಸ್ಕೊಡ್ತಾರೆ. ಸತತ ಎರಡು ವರ್ಷಗಳ ಕಾಲ ಟ್ರೈನಿಂಗ್ ಆದ್ಮೇಲೆ ಇವರಿಗೆ ಹೊಸ ಐಡೆಂಟಿಟಿ ಕೊಡ್ತಾರೆ. ಆ ಐಡೆಂಟಿಟಿಯಲ್ಲಿ ಇವರ ಹೆಸರು ನಬಿ ಅಹಮದ್ ಶಕೀರ್ ಅಂತ. ಇದಕ್ಕೆ ಬೇಕಾದ ಪಾಕಿಸ್ತಾನ್ ಪಾಸ್ಪೋರ್ಟ್ ಮತ್ತು ಪಾಕಿಸ್ತಾನ್ ಸಿಟಿಸನ್ಶಿಪ್ಗೆ ಸಂಬಂಧಪಟ್ಟ ಎಲ್ಲಾ ಡಾಕ್ಯುಮೆಂಟ್ ಅನ್ನು ರೆಡಿ ಮಾಡಿ ಕೊಡ್ತಾರೆ. ಆದ್ರೆ ರವೀಂದ್ರ ಅವರು ಇವರ ಮನೆಯವರಿಗೆ ನನಗೆ ದುಬೈನಲ್ಲಿ ಜಾಬ್ ಸಿಕ್ಕಿದೆ, ಅದಕ್ಕೋಸ್ಕರ ಹೋಗ್ತಿದ್ದೀನಿ ಅಂತ ಹೇಳಿ ಹೊರಡ್ತಾರೆ. ನಂತರ ಅಲ್ಲಿಂದ ನಬಿ ಅಹಮದ್ ಶಕೀರ್ ಆಗಿ ಪಾಕಿಸ್ತಾನಕ್ಕೆ ಬಂದು ತಲುಪ್ತಾರೆ. ಇಲ್ಲಿಗೆ ಬಂದ ತಕ್ಷಣ ಇವರ ಮೊದಲನೇ ಗುರಿ ಇಲ್ಲಿನ ಸ್ಥಳೀಯ ಜನರ ಜೊತೆ ಹೊಂದಾಣಿಕೆ ಮಾಡ್ಕೊಂಡು ಹೋಗೋದು ಮತ್ತು ಸಣ್ಣ ಪುಟ್ಟ ಕೆಲಸ ಮಾಡಿ ರಾಗೆ ಬೇಕಾದ ಪಾಕಿಸ್ತಾನ್ ಸೀಕ್ರೆಟ್ಸ್ ನ ಭಾರತಕ್ಕೆ ಕಳಿಸೋದು. ಇದಾದ್ಮೇಲೆ ರವೀಂದ್ರ ಅವರು ಕರಾಚಿ ಯೂನಿವರ್ಸಿಟಿಯಲ್ಲಿ ಅಡ್ಮಿಷನ್ ಆಗಿ ಹಾಗೆ ಅದೇ ಯೂನಿವರ್ಸಿಟಿಯಲ್ಲಿ ಎಲ್ ಎಲ್ ಬಿ ಡಿಗ್ರಿ ಕೂಡ ತಗೋತಾರೆ. ಹೀಗೆ ಒಂದು ದಿನ ರವೀಂದ್ರ ಅವರು ನ್ಯೂಸ್ ಪೇಪರ್ ಅಲ್ಲಿ ನೋಡ್ತಾರೆ, ಪಾಕಿಸ್ತಾನ್ ಆರ್ಮಿಯಲ್ಲಿ ವೇಕೆನ್ಸಿ ಖಾಲಿ ಇದೆ ಅಂತ ಹಾಕಿರ್ತಾರೆ. ಆ ಸಮಯದಲ್ಲಿ ಪಾಕಿಸ್ತಾನವನ್ನ ಆರ್ಮಿ ರೂಲ್ ಮಾಡ್ತಾ ಇತ್ತು. ಅದರಲ್ಲೂ ಜನರಲ್ ಮೊಹಮ್ಮದ್ ಜಿಯಾ ಉಲ್ಲಕ್ ಕಂಟ್ರೋಲ್ನಲ್ಲಿ ಇಡೀ ಪಾಕಿಸ್ತಾನನೇ ಇತ್ತು. ಹಾಗಾಗಿ ಪಾಕಿಸ್ತಾನದ ಆರ್ಮಿಗೆ ಗೊತ್ತಿಲ್ಲದಿರೋ ವಿಷಯ ಯಾವುದೂ ಇರಲಿಲ್ಲ. ಆದ್ರಿಂದ ರವೀಂದ್ರ ಅವರು ಅನ್ಕೋತಾರೆ, ಪಾಕಿಸ್ತಾನದ ಆರ್ಮಿಗೆ ಸೇರ್ಕೊಂಡ್ರೆ ಎಲ್ಲಾ ಸೀಕ್ರೆಟ್ಸ್ ಮತ್ತು ಇನ್ಫಾರ್ಮೇಶನ್ ತುಂಬಾ ಸುಲಭವಾಗಿ ಸಿಗುತ್ತೆ, ಹಾಗೆ ಅದನ್ನ ಭಾರತಕ್ಕೆ ಕಳಿಸ್ಬೋದು ಅಂತ.
ನಂತರ ರವೀಂದ್ರ ಅವರು ಪಾಕಿಸ್ತಾನ್ ಆರ್ಮಿ ಎಕ್ಸಾಮ್ನಲ್ಲಿ ಫಸ್ಟ್ ಅಟೆಂಪ್ಟ್ನಲ್ಲೇ ಪಾಸ್ ಆಗ್ತಾರೆ ಮತ್ತು ಕಮಿಷನ್ಡ್ ಆಫೀಸರ್ ಆಗಿ ಪಾಕಿಸ್ತಾನ್ ಆರ್ಮಿಗೆ ಜಾಯ್ನ್ ಆಗ್ತಾರೆ. ಹೀಗೆ ದಿನಗಳು ಕಳೆಯುತ್ತೆ. Ravindra Kaushik ರವರು ನಬಿ ಅಹಮದ್ ಶಕೀರ್ ಆಗಿ ಪಾಕಿಸ್ತಾನದ ಆರ್ಮಿಯಲ್ಲಿ ಒಬ್ಬ ರೆಸ್ಪೆಕ್ಟೆಡ್ ಆಫೀಸರ್ ಆಗಿ ಗುರುತಿಸ್ಕೊಳ್ತಾರೆ. ಇದೇ ಸಮಯದಲ್ಲಿ ಒಬ್ಬ ಪಾಕಿಸ್ತಾನ್ ಆರ್ಮಿಯ ಮಗಳಾದ ಅಮಾನತ್ ಅವರನ್ನ ಮದುವೆ ಆಗ್ತಾರೆ. ಇವರಿಗೆ ಅರೀಬ್ ಅಹಮದ್ ಖಾನ್ ಅಂತ ಒಬ್ಬ ಗಂಡು ಮಗು ಕೂಡ ಹುಟ್ಟುತ್ತೆ. ಇದರ ಜೊತೆಗೆ ಪಾಕಿಸ್ತಾನದ ಸೇನೆಯ ಪ್ರತಿಯೊಂದು ವಿಷಯವನ್ನು ರವೀಂದ್ರ ಅವರು ತಿಳ್ಕೊಂಡು ಆ ಇನ್ಫಾರ್ಮೇಶನ್ ಅನ್ನ ಭಾರತಕ್ಕೆ ಕಳಿಸ್ತಾ ಇದ್ರು. ಆದ್ರೆ ರವೀಂದ್ರ ಅವರು ಇವರ ಪಾಕಿಸ್ತಾನ್ ಫ್ಯಾಮಿಲಿನ ತುಂಬಾ ಪ್ರೀತಿಸ್ತಾ ಇದ್ರು. ಇವರಿಗೆ ತನ್ನ ಫ್ಯಾಮಿಲಿಗೆ ನಾನು ಮೋಸ ಮಾಡ್ತಿದ್ದೀನಿ ಅಂತ ಒಳ ಒಳಗೇನೆ ನೋವು ಕೊರಿತಿರುತ್ತೆ. ತನಗೆ ಏನಾದ್ರೂ ಆದ್ರೆ ತನ್ನ ಫ್ಯಾಮಿಲಿ ಗತಿ ಏನು ಅಂತ ನೆನಪಾದಾಗ ರಾತ್ರಿ ನಿದ್ದೆ ಕೂಡ ಬರ್ತಿರ್ಲಿಲ್ಲ. ಆದ್ರೆ ದೇಶದ ಮುಂದೆ ಯಾವುದು ದೊಡ್ಡದಾಗಿರ್ಲಿಲ್ಲ. ತನ್ನ ಸ್ವಂತ ಕುಟುಂಬಕ್ಕೂ ಸಹ ತನ್ನ ಸೀಕ್ರೆಟ್ ಅನ್ನ ಬಿಟ್ಟು ಕೊಡದ ರವೀಂದ್ರ ಅವರ ದೇಶ ಪ್ರೇಮ ಎಂಥದ್ದು ಅಂತ ತೋರಿಸುತ್ತೆ. ಇದೇ ಸಮಯಕ್ಕೆ Ravindra Kaushik ಅಲಿಯಾಸ್ ನಬಿ ಅಹಮದ್ ಶಕೀರ್ಗೆ ಮೇಜರ್ ಪೋಸ್ಟ್ಗೆ ಪ್ರಮೋಷನ್ ಕೂಡ ಸಿಗುತ್ತೆ. ಇದರಿಂದ ಪಾಕಿಸ್ತಾನದ ಸೀಕ್ರೆಟ್ಗಳು ತುಂಬಾ ಸುಲಭವಾಗಿ ರವೀಂದ್ರ ಕೌಶಿಕ್ಗೆ ಸಿಗುತ್ತಿತ್ತು. ಪಾಕಿಸ್ತಾನ ಸಾವಿರದ ಒಂಬೈನೂರ ಎಪ್ಪತ್ತಾರರಿಂದ ತೆಗೆದುಕೊಂಡ ಆಲ್ಮೋಸ್ಟ್ ಎಲ್ಲ ಸೀಕ್ರೆಟ್ಗಳು ಭಾರತಕ್ಕೆ ಗೊತ್ತಾಗ್ತಾ ಇತ್ತು. ಇದರಿಂದ ಭಾರತದ ಏಜೆಂಟ್ಗಳು ಪಾಕಿಸ್ತಾನ್ ಆರ್ಮಿ ಮತ್ತು ಐಎಸ್ಐನ ಮಿಷನ್ಗಳು ಸಕ್ಸಸ್ಫುಲ್ ಆಗದ ರೀತಿ ತಡೀತಾ ಇದ್ರು. ಈ ಪ್ರೋಸೆಸ್ ಸಾವಿರದ ಒಂಬೈನೂರ ಎಂಬತ್ ಮೂರರವರೆಗೂ ಮುಂದುವರಿಯುತ್ತೆ. ಅಷ್ಟೊತ್ತಿಗೆ ಪಾಕಿಸ್ತಾನದ ಗುಪ್ತಚರ ಇಲಾಖೆಗೆ ಅನುಮಾನ ಶುರುವಾಗಿರುತ್ತೆ, ಯಾರೋ ನಮ್ಮಲ್ಲೇ ಇದ್ಕೊಂಡು ನಮ್ಮ ಸೀಕ್ರೆಟ್ಸ್ಗಳನ್ನ ಲೀಕ್ ಮಾಡ್ತಿದ್ದಾರೆ ಅಂತ. ಆದರೆ ಪಾಕಿಸ್ತಾನದಿಂದ ಭಾರತಕ್ಕೆ ಯಾವ ಮೆಸೇಜಸ್ ಕೂಡ ಡೈರೆಕ್ಟ್ ಆಗಿ ಬರ್ತಿರಲಿಲ್ಲ. ಹಾಗಿದ್ರೆ ಹೇಗೆ ಬರ್ತಿತ್ತು ಅಂದ್ರೆ, ರವೀಂದ್ರ ಅವರಿಗೆ ಇನ್ಫಾರ್ಮೇಶನ್ ಗೊತ್ತಾಗಿದ ತಕ್ಷಣ ಮೆಸೇಜ್ ನ ಲೆಟರ್ ಮೂಲಕ ದುಬೈನಲ್ಲಿರುವ ಭಾರತ ಏಜೆಂಟ್ಗಳಿಗೆ ತಲುಪಿಸ್ತಾ ಇದ್ರು. ಆ ಏಜೆಂಟ್ಗಳು ಅಲ್ಲಿಂದ ಅದನ್ನ ಭಾರತಕ್ಕೆ ಕಳಿಸ್ತಾ ಇದ್ರು. ಇದರಿಂದ ಇದನ್ನ ಟ್ರೇಸ್ ಮಾಡೋದು ಪಾಕಿಸ್ತಾನಕ್ಕೆ ಅಷ್ಟೊಂದು ಈಸಿ ಇರಲಿಲ್ಲ. ಇದೇ ಸಮಯಕ್ಕೆ ತನ್ನ ತಮ್ಮನ ಮದುವೆ ಫಿಕ್ಸ್ ಆಗಿದೆ ಅಂತ ರವೀಂದ್ರ ಅವರಿಗೆ ಸುದ್ದಿ ಸಿಗುತ್ತೆ. ಇದರಿಂದ ಎಷ್ಟೋ ವರ್ಷಗಳಾದ್ಮೇಲೆ ಭಾರತಕ್ಕೆ ಬರೋದಕ್ಕೆ ರವೀಂದ್ರ ಅವರು ಡಿಸೈಡ್ ಮಾಡ್ತಾರೆ. ಇದಕ್ಕೆ ರಾ ಸಂಸ್ಥೆ ಏನು ಪರ್ಮಿಷನ್ ಕೊಡುತ್ತೆ, ಅದರ ಜೊತೆಗೆ ಪಾಕಿಸ್ತಾನ್ ಆರ್ಮಿಯಲ್ಲೂ ಸಹ ರಜಾ ಕೇಳಬೇಕಾಗಿರುತ್ತೆ. ಅದಕ್ಕೆ ಸೌದಿ ಅರೇಬಿಯಾದ ಮೆಕ್ಕಾಗೆ ಹೋಗ್ತಿದ್ದೀನಿ ಅಂತ ಸುಳ್ಳು ಹೇಳಿ ರಜಾ ಪಡ್ಕೊಂಡು ಪಾಕಿಸ್ತಾನದಿಂದ ದುಬೈಗೆ ಬಂದು ನಂತರ ಭಾರತದ ತನ್ನ ಮನೆಗೆ ತಲುಪ್ತಾರೆ. ಇಲ್ಲಿ ತನ್ನ ತಮ್ಮನ ಮದುವೆ ತುಂಬಾ ಸಂಭ್ರಮದಿಂದ ನಡೆಯುತ್ತೆ. ಮದುವೆ ಎಲ್ಲ ಆದ್ಮೇಲೆ ರವೀಂದ್ರ ಅವರ ತಂದೆ ಮತ್ತು ತಾಯಿ ನೀನು ಕೂಡ ಮದುವೆ ಮಾಡ್ಕೋ ಅಂತ ಒತ್ತಾಯ ಮಾಡ್ತಾರೆ. ಆಗ ರವೀಂದ್ರ ಅವರಿಗೆ ಬೇರೆ ದಾರಿ ಇಲ್ಲದೆ ತಾನು ಆಲ್ರೆಡಿ ಅಮಾನತ್ ಅನ್ನೋ ಒಬ್ಬ ಹುಡುಗಿಯನ್ನ ಮದುವೆ ಆಗಿದ್ದೀನಿ ಮತ್ತು ತಮಗೆ ಒಬ್ಬ ಗಂಡು ಮಗು ಕೂಡ ಇದ್ದಾನೆ ಅಂತ ಹೇಳ್ತಾರೆ. ಆದ್ರೆ ಅಮಾನತ್ ಒಬ್ಳು ಪಾಕಿಸ್ತಾನ ಹುಡುಗಿ, ನಾನು ಪಾಕಿಸ್ತಾನದಲ್ಲಿದ್ದೀನಿ ಅಂತ ಈಗಲೂ ಸಹ ಹೇಳೋದಿಲ್ಲ.
ರವೀಂದ್ರ ಅವರ ಮದುವೆ ವಿಷಯ ಕೇಳಿ ಅವರ ತಂದೆ ತಾಯಿಗೆ ಶಾಕ್ ಆದ್ರೂ ನಂತರ ಇವರ ಮದುವೆನ ಅಕ್ಸೆಪ್ಟ್ ಮಾಡ್ತಾರೆ. ಇದೆಲ್ಲ ಆದ್ಮೇಲೆ ಮುಂದಿನ ಸಲ ಬರ್ಬೇಕಾದ್ರೆ ತನ್ನ ಹೆಂಡತಿ ಮತ್ತೆ ಮಗುವನ್ನ ಕರ್ಕೊಂಡು ಬರ್ತೀನಿ ಅಂತ ಹೇಳಿ ಅಲ್ಲಿಂದ ಹೊರಡ್ತಾರೆ. ಆದ್ರೆ ಇದೇ ಇವರ ಕೊನೆಯ ಭೇಟಿ ಆಗಿರುತ್ತೆ ಅಂತ ಯಾರಿಗೂ ಗೊತ್ತಿರೋದಿಲ್ಲ. ಯಾಕೆಂದ್ರೆ ರವೀಂದ್ರ ಅವರು ಭಾರತಕ್ಕೆ ಬಂದಾಗ ಪಾಕಿಸ್ತಾನದ ಇಂಟೆಲಿಜೆನ್ಸ್ಗೆ ಭಾರತದ ಏಜೆಂಟ್ಗಳು ನಮ್ಮ ಮಧ್ಯನೇ ಇದ್ದಾರೆ ಅಂತ ಗೊತ್ತಾಗಿರುತ್ತೆ. ಹಾಗೂ ಪಾಕಿಸ್ತಾನದ ಆರ್ಮಿಯಿಂದನೇ ಸೀಕ್ರೆಟ್ ಇನ್ಫಾರ್ಮೇಶನ್ಸ್ ಲೀಕ್ ಆಗ್ತಿದೆ ಅಂತನೂ ಸಹ ಕನ್ಫರ್ಮ್ ಆಗಿರುತ್ತೆ. ಇದರಿಂದ ಪಾಕಿಸ್ತಾನದ I S I ಸಂಸ್ಥೆ ಪಾಕಿಸ್ತಾನದ ಸೇನೆಯಲ್ಲಿರುವ ಎಲ್ಲ ಅಧಿಕಾರಿಗಳು ಮತ್ತು ಸೈನಿಕರ ಬ್ಯಾಕ್ಗ್ರೌಂಡ್ ಚೆಕ್ ಮಾಡ್ತಾರೆ. ಯಾರು ಎಲ್ಲಿಂದ ಬಂದಿದ್ದಾರೆ, ಪಾಕಿಸ್ತಾನದಲ್ಲಿ ಇವರ ಸಂಬಂಧಿಕರು ಎಲ್ಲೆಲ್ಲಿದ್ದಾರೆ ಅಂತ. ಆಗ I S I ಏಜೆಂಟ್ಗಳಿಗೆ ನಬಿ ಅಹಮದ್ ಶಕೀರ್ ಅಲಿಯಾಸ್ ರವೀಂದ್ರ ಕೌಶಿಕ್ನ ಫೈಲ್ ಸಿಗುತ್ತೆ. ಇವರಿಗೆ ಮಾತ್ರ ಪಾಕಿಸ್ತಾನದಲ್ಲಿ ಯಾರು ಸಂಬಂಧಿಕರಿರೋದಿಲ್ಲ. ಆದ್ರೆ ಈ ಒಂದೇ ಒಂದು ಪ್ರೂಫ್ ಇಟ್ಕೊಂಡು ಇವರೇ ಇಂಡಿಯನ್ ಏಜೆಂಟ್ ಅಂತ ಹೇಳೋದಕ್ಕಾಗೋದಿಲ್ಲ. ಹಾಗೆ ರವೀಂದ್ರ ಅವರು ಪಾಕಿಸ್ತಾನದ ಆರ್ಮಿಯಲ್ಲಿ ಹೈಯರ್ ಆಫೀಸರ್ ಆಗಿರ್ತಾರೆ. ಸ್ವಲ್ಪ ಹೆಚ್ಚು ಕಮ್ಮಿ ಆದ್ರೂ ಅನುಮಾನ ಪಟ್ಟ I S I agent ತನ್ನ ಕೆಲಸ ಕಳ್ಕೋಬೇಕಾಗಿರುತ್ತೆ. ಇದರಿಂದ ರವೀಂದ್ರ ಅವರ ಫೈಲ್ನ ತೆಗೆದು ಸೈಡ್ಗೆ ಇಡ್ತಾರೆ. ಅದು ಸಾವಿರದ ಒಂಬೈನೂರ ಎಂಬತ್ ಮೂರನೇ ಇಸ್ವಿ. ಈ ಸಮಯದಲ್ಲಿ ಭಾರತದ ಇಂಟೆಲಿಜೆನ್ಸ್ ರಾ ರವೀಂದ್ರ ಅವರಿಗೆ ಒಂದು ಮೆಸೇಜ್ ಕಳಿಸ್ಬೇಕಾಗಿರುತ್ತೆ. ಈ ಮೆಸೇಜ್ ಕಳಿಸೋದಕ್ಕೆ ಆಯ್ಕೆ ಮಾಡ್ಕೊಳ್ಳೋದೆ ಇನಾಯತ್ ಮಸಿಯಾಹ್ ಅನ್ನೋ ಒಬ್ಬ ಭಾರತದ ಸ್ಪೈ ಏಜೆಂಟ್. ಇಲ್ಲಿಯವರೆಗೂ ಎಲ್ಲಾ ಮೆಸೇಜಸ್ ಕೂಡ ದುಬೈನ ಮೂಲಕ ಟ್ರಾನ್ಸ್ಫರ್ ಆಗ್ತಿದ್ವು. ಅಂದ್ರೆ ಪಾಕಿಸ್ತಾನದಿಂದ ಬರಬೇಕಾದ ಮೆಸೇಜಸ್ ದುಬೈಗೆ ಹೋಗಿ ನಂತರ ಭಾರತಕ್ಕೆ ಬರ್ತಿತ್ತು. ಹಾಗೆ ಭಾರತದಿಂದ ಹೋಗಬೇಕಾದ ಮೆಸೇಜ್ ದುಬೈಗೆ ಹೋಗಿ ನಂತರ ಪಾಕಿಸ್ತಾನಕ್ಕೆ ಬರ್ತಿತ್ತು. ಆದರೆ ಇದೇ ಮೊದಲನೇ ಬಾರಿಗೆ ಡೈರೆಕ್ಟ್ ಆಗಿ ಭಾರತದಿಂದ ಪಾಕಿಸ್ತಾನಕ್ಕೆ ಮೆಸೇಜ್ ಕಳಿಸೋದಕ್ಕೆ ರಾ ಡಿಸೈಡ್ ಮಾಡುತ್ತೆ. ಯಾಕೆ ಅಂತ ಇವತ್ತವರೆಗೂ ಗೊತ್ತಾಗಿಲ್ಲ. ಭಾರತದಿಂದ ಮೆಸೇಜ್ ತಗೊಂಡು ಇನಾಯತ್ ಮಸಿಹಾ ಹೇಗೋ ಮಾಡಿ ಬಾರ್ಡರ್ ದಾಟಿ ಪಾಕಿಸ್ತಾನಕ್ಕೆ ಬರ್ತಾನೆ. ಆದ್ರೆ ಇವನ ದುರದೃಷ್ಟಕ್ಕೆ ಪಾಕಿಸ್ತಾನದ ಇಂಟೆಲಿಜೆನ್ಸ್ I S ಐನ ಕೈಗೆ ಸಿಕ್ಕಿಬೀಳ್ತಾನೆ. ನಂತರ I S ಐನವರು ಇನಾಯತ್ ಮಸೀಹಾನ ತುಂಬಾ ಟಾರ್ಚರ್ ಕೊಟ್ಟಿದ್ರಿಂದ ಎಲ್ಲವನ್ನ ಹೇಳ್ಬಿಡ್ತಾನೆ. ಪಾಕಿಸ್ತಾನದ ಆರ್ಮಿಯಲ್ಲಿ ಒಬ್ಬ ಭಾರತದ ಸ್ಪೈ ಏಜೆಂಟ್ ಕೆಲಸ ಮಾಡ್ತಿದ್ದಾರೆ, ಅವರ ಹೆಸರು Ravindra Kaushik, ಅವರನ್ನ ಇಲ್ಲಿ ನಬಿ ಅಹಮದ್ ಶಕೀರ್ ಅಂತ ಕರೀತಾರೆ, ಅವರಿಗೆ ಮೆಸೇಜ್ ತಲುಪಿಸೋದಕ್ಕೆ ಬಂದಿದ್ದೀನಿ ಅಂತ ಹೇಳ್ತಾನೆ. ಸೊ ಈಗ ಪಾಕಿಸ್ತಾನ್ ಇಂಟೆಲಿಜೆನ್ಸ್ಗೆ ಇದ್ದಂತಹ ಅನುಮಾನಗಳು ಕನ್ಫರ್ಮ್ ಆಗುತ್ತೆ. ಆದರೂ ಸಹ ಈ ಇಂಡಿಯನ್ ಏಜೆಂಟ್ನ ಹೇಗೆ ನಂಬೋದು, ತಾನು ತಪ್ಪಿಸ್ಕೊಳ್ಳೋದಕ್ಕೆ ಇವನು ಸುಳ್ಳು ಹೇಳ್ತಿರ್ಬೋದು ಅಂತ I S ಐನವ್ರಿಗೆ ಅನ್ಸುತ್ತೆ. ಇದರಿಂದ Ravindra Kaushik ಅಲಿಯಾಸ್ ನಬಿ ಅಹಮದ್ ಶಕೀರ್ನ ರೆಡ್ ಹ್ಯಾಂಡ್ ಆಗಿ ಹಿಡಿಬೇಕು ಅಂತ ಡಿಸೈಡ್ ಮಾಡ್ತಾರೆ.
ನಂತರ ಪಾಕಿಸ್ತಾನದ I S I ಏಜೆಂಟ್ಗಳು ಇನಾಯತ್ ಮಸಿಹಾನ ಒಂದು ಪಾರ್ಕ್ನ ಬೆಂಚ್ ಮೇಲೆ ಕೂರಿಸಿ ರವೀಂದ್ರ ಬರೋದನ್ನೇ ಕಾಯ್ತಿರ್ತಾರೆ. ಸ್ವಲ್ಪ ಹೊತ್ತಾದ್ಮೇಲೆ ಇನಾಯತ್ ಮಸಿಹಾ ಕೂತಿದ್ದಂತಹ ಆ ಬೆಂಚ್ನ ಪಕ್ಕ ಬಂದು Ravindra Kaushik ಅಲಿಯಾಸ್ ನಬಿ ಅಹಮದ್ ಶಕೀರ್ ಕುತ್ಕೋತಾರೆ. ಹಾಗೆ ತನ್ನ ಹತ್ರ ಇದ್ದಂತಹ ಒಂದು ಪತ್ರವನ್ನು ತೆಗೆದು ಮಸಿಹಾ ಪಕ್ಕದಲ್ಲಿ ಇಡ್ತಾರೆ. ಆಗ ಪಾಕಿಸ್ತಾನ್ I S I ಏಜೆಂಟ್ಗಳಿಗೆ ಕನ್ಫರ್ಮ್ ಆಗುತ್ತೆ, ಪಾಕಿಸ್ತಾನ್ ಆರ್ಮಿಯ ಮೇಜರ್ ಆಗಿದ್ದಂತಹ ನಬಿ ಅಹಮದ್ ಶಕೀರೇ ಭಾರತದ ಸ್ಪೈ ಏಜೆಂಟ್ ಅಂತ. Ravindra Kaushik ಗಮನಿಸ್ತಾರೆ, ಇನಾಯತ್ ಮಸಿಹಾ ಮುಖದಲ್ಲಿ ಭಯದ ಭಾವನೆ ಇರುತ್ತೆ. ಹಾಗೆ ಇವನ ಮೈ ಮೇಲೆ ಇದ್ದಂತಹ ಗಾಯಗಳು ಸಹ ಕಾಣಿಸುತ್ತೆ. ಅಂದ್ರೆ ರವೀಂದ್ರ ಅವರಿಗೆ ತನ್ನ ಬಣ್ಣ ಬಯಲಾಗೋ ಸಮಯ ಬಂದಿದೆ ಅಂತ ಗೊತ್ತಾಗುತ್ತೆ. ಇದೇ ಸಮಯಕ್ಕೆ I S ಐನ ಏಜೆಂಟ್ಗಳು ಮತ್ತು ಪಾಕಿಸ್ತಾನದ ಪೊಲೀಸರು ಬಂದು ರವೀಂದ್ರ ಅವರನ್ನು ಸುತ್ತುವರೆದು ಅರೆಸ್ಟ್ ಮಾಡ್ತಾರೆ. ಇದಾದ್ಮೇಲೆ ರವೀಂದ್ರ ಅವರನ್ನ I S I ಏಜೆಂಟ್ಗಳು ಎರಡು ವರ್ಷಗಳ ಕಾಲ ಚಿತ್ರಹಿಂಸೆ ಕೊಡ್ತಾರೆ. ಭಾರತದ ಏಜೆಂಟ್ಗಳು ಪಾಕಿಸ್ತಾನದಲ್ಲಿ ಇನ್ನೂ ಎಷ್ಟು ಜನ ಇದ್ದಾರೆ ಹಾಗೂ ಭಾರತದ ಮುಂದಿನ ಪ್ಲಾನ್ಸ್ ಏನು ಅಂತ. ಆದ್ರೆ ಎಷ್ಟೇ ಹೊಡೆದ್ರು, ಟಾರ್ಚರ್ ಕೊಟ್ರು ಭಾರತದ ಒಂದು ಸಣ್ಣ ಮಾಹಿತಿಯನ್ನು ಸಹ ರವೀಂದ್ರ ಅವರು ಬಾಯ್ಬಿಡೋದಿಲ್ಲ. ನಂತರ ಸಾವಿರದ ಒಂಬೈನೂರ ಎಂಬತ್ತೈದರಲ್ಲಿ ರವೀಂದ್ರ ಅವರಿಗೆ ಮರಣದಂಡನೆ ಶಿಕ್ಷೆ ವಿಧಿಸ್ತಾರೆ. ಆದ್ರೆ ಪಾಕಿಸ್ತಾನದ ಸುಪ್ರೀಂ ಕೋರ್ಟ್ ರವೀಂದ್ರ ರವರು ಪಾಕಿಸ್ತಾನದ ಸೇನೆಯಲ್ಲಿ ಸೇವೆ ಸಲ್ಲಿಸಿದ್ರಿಂದ ಮರಣದಂಡನೆಯಿಂದ ಜೀವಾವಧಿ ಶಿಕ್ಷೆಗೆ ಬದಲಿಸ್ತಾರೆ. ಅಂದ್ರೆ ರವೀಂದ್ರ ರವರು ಸಾಯೋವರೆಗೂ ಜೈಲಿನಲ್ಲೇ ಇರಬೇಕು. ಸತತ ಹದಿನಾರು ವರ್ಷ ಜೈಲಿನಲ್ಲಿ ರವೀಂದ್ರ ಅವರು ಶಿಕ್ಷೆ ಅನುಭವಿಸ್ತಾರೆ. ಈ ಮಧ್ಯ ತನ್ನ ಭಾರತದ ಕುಟುಂಬಕ್ಕೆ ಪತ್ರ ಬರೆಯುತ್ತಾರೆ. ತನ್ನ ಮಗ ದುಬೈನಲ್ಲಿ ಇಲ್ಲ, ಪಾಕಿಸ್ತಾನದಲ್ಲಿ ಗೂಢಚಾರಿಯಾಗಿದ್ದ, ಈಗ ಜೈಲಿನಲ್ಲಿದ್ದಾನೆ ಅಂತ ರವೀಂದ್ರ ಅವರ ತಂದೆ ತಾಯಿಗೂ ಸಹ ಗೊತ್ತಾಗುತ್ತೆ. ರವೀಂದ್ರ ರವರ ತಂದೆ ಭಾರತ ಸರ್ಕಾರದ ಜೊತೆ ಮಾತನಾಡೋದಕ್ಕೆ ತುಂಬಾ ಪ್ರಯತ್ನ ಪಡ್ತಾರೆ. ಆದ್ರೆ ಭಾರತ ಸರ್ಕಾರದಿಂದ ಯಾವುದೇ ಪ್ರತಿಕ್ರಿಯೆ ಬರೋದಿಲ್ಲ. ಇದೇ ನೋವಿನಲ್ಲಿ ಹಾರ್ಟ್ ಅಟ್ಯಾಕ್ ಆಗಿ ರವೀಂದ್ರ ಅವರ ತಂದೆ ಸಾವನ್ನಪ್ತಾರೆ. ಹೀಗೆ ಜೈಲಿನಲ್ಲಿ ಕಾಲ ಕಳೆಯುತ್ತಾ ರವೀಂದ್ರ ರವರಿಗೆ ಟಿಬಿ ಮತ್ತು ಹಾರ್ಟ್ ರಿಲೇಟೆಡ್ ಕಾಯಿಲೆ ಕೂಡ ಶುರುವಾಗುತ್ತೆ. ಹದಿನಾರು ವರ್ಷಗಳ ಕಾಲ ಜೈಲು ಶಿಕ್ಷೆ ಅನುಭವಿಸಿದ ಮೇಲೆ ಇಪ್ಪತ್ತೊಂದು ನವೆಂಬರ್ ಎರಡು ಸಾವಿರದ ಒಂದರಂದು ಪಾಕಿಸ್ತಾನದ ಮೈನ್ವಾಲಿ ಸೆಂಟ್ರಲ್ ಜೈಲಿನಲ್ಲಿ ತನ್ನ ಕೊನೆ ಉಸಿರೆಳಿತಾರೆ. ಕೊನೆಯ ಪಕ್ಷ ರವೀಂದ್ರರವರ ಬಾಡಿಯನ್ನು ಸಹ ಭಾರತಕ್ಕೆ ತರಿಸೋದಕ್ಕೆ ಪ್ರಯತ್ನ ಕೂಡ ಭಾರತ ಸರ್ಕಾರ ಮಾಡೋದಿಲ್ಲ. ಇದರಿಂದ ರವೀಂದ್ರ ಅವರನ್ನು ಮೇನ್ವಾಲಿ ಸೆಂಟ್ರಲ್ ಜೈಲಿನಲ್ಲೇ ಅಂತ್ಯಕ್ರಿಯೆ ಮಾಡ್ತಾರೆ. ರವೀಂದ್ರರವರು ಬರೆದ ಒಂದು ಪತ್ರದಲ್ಲಿ ಅವರು ಹೇಳಿರ್ತಾರೆ, ಭಾರತದಂತಹ ದೊಡ್ಡ ದೇಶಕ್ಕೆ ತನ್ನ ಜೀವ ತ್ಯಾಗ ಮಾಡಿದವರಿಗೆ ಇದೇನಾ ಪ್ರತಿಫಲ ಅಂತ.